ಹೆದ್ದಾರಿ ಕಡೆ ಕೊಟ್ಟಿವಿ. ಅಲ್ಲಿ ಸಕ್ಕರೆ ಸಚಿವ ಶಿವಾನಂದ ಪಾಟೀಲ್ ಅವರು ಬಂದರು, ಎಚ್.ಕೆ. ಪಾಟೀಲ್ ಅವರು ಬಂದು ಕೈ ಮುಗಿದು ವಿನಂತಿ ಮಾಡಿಕೊಂಡು ಚಳವಳಿಯನ್ನು ವಾಪಸ್ ಪಡ್ರಿ, ಒಂದು ದಿನಕ್ಕೆ ಅವಕಾಶ ಕೊಡ್ರಿ ಅಂತೇಳಿ ಎಚ್.ಕೆ. ಶಿವಾನಂದ ಪಾಟೀಲ್ರು ಮಾತ್ರ ರಿಕ್ವೆಸ್ಟ್ ಮಾಡ್ಕೊ. ಅಂದರೆ ಅನಿವಾರ್ಯ ಕಾರಣಕ್ಕಾಗಿ ನಾವು ಇರಲಿ ಒಂದಿನ ಅವಕಾಶ ಕೊಡೋಣ ಅಂತೇಳಿ ಕೊಟ್ಟಾಗ ಮತ್ತು ಶಿವಾನಂದ ಪಾಟೀಲ್ ಅವರು ಬೆಂಗಳೂರಿಗೆ ಹೋಗಿ ಮುಖ್ಯಮಂತ್ರಿ ಅವರು ಸುಮಾರು 3, 4, 5, 6 ಗಂಟೆ ಮೀಟಿಂಗ್ ಆಯಿತು. ರೈತರ ಬದಲ ಗಂಭೀರವಾಗಿ ಚರ್ಚೆ ಆಯಿತು. ವಿಶೇಷವಾಗಿ ನಮ್ಮ ಬೆಳಗಾವಿ ಜಿಲ್ಲಾಧಿಕಾರಿ ಕೂಡ ಭಾಳಷ್ಟು ಪ್ರಯತ್ನ ಮಾಡಿ ಇವತ್ತು FRPಕ್ಕಿಂತ ಹೆಚ್ಚಿನ ನಾವು ರೇಟ್ ತಗೋದು, FRPಯನ್ನು ನಾವು ಯಾರೂ ಎಂದೂ ಒಪ್ಪಿಲ್ಲ, ಈಗೂ ಕೂಡ ಒಪ್ಪಲ್ಲ. ಇದು ಕೂಡ ಇವತ್ತು ಏನು ರೇಟ್ ತಗೋತು, ಬೆಳಗಾವಿ ಇರಲಿ, ಬಾಗಲಕೋಟೆ ಇರಲಿ, ಇವತ್ತು ಬಿಜಾಪುರ ಇರಲಿ, ಇಲ್ಲಿ ಇರಲಿ, FRP ಹೊರತುಪಡಿಸಿನೇ ನಾವು ತಗೋದು.
ಸ್ವಲ್ಪ ಕೈ ತೆಗೀರಿ, ನಮ್ಗೆ ಇದು ಕಾಣಿಸ್ತಾ ಇಲ್ಲ.
FRPಯನ್ನು ಎಂದೂ ಕೂಡ ನಂಬಿಲ್ಲ. ಆಮೇಲೆ ಮುಖ್ಯಮಂತ್ರಿ ಅವರ ಒತ್ತಾಯಕ್ಕೆ ನಮಗೆ ಕೂಡ ಮಾತಾಡಿದ್ರು, ಇಲ್ಲ ಏನೋ ಮಾಡೋಕ್ಕಾಗುತ್ತೆ ಅವರು ಭಾಳ ಅಂತಂದ್ರೆ ಇನ್ನೊಂದು 50 ರೂಪಾಯಿ ನಾವು ಕೊಡಿಸ್ಲಿಕ್ಕೆ ಸಾಧ್ಯತೆ ಆಗಲ್ಲ ಅನ್ನಕತ್ರು. ನಮಗೇನು ಗೊತ್ತಿಲ್ಲ. ನಮ್ಮದು ಅಲ್ಲಿರ್ತಕ್ಕಂಥ ಕಬ್ಬು ಬೆಳೆಗಾರ ಸಾವಿರಾರು ಟನ್ ಬೆಳೀತಕ್ಕಂಥ ಸಾವಿರಾರು ಜನ ಚರ್ಚೆ ಮಾಡಿದ್ವಿ. ಬಾಗಲಕೋಟೆ, ಬೆಳಗಾವಿ ನಾವು ಕಟಾ ಕಂಡೀಷನ್ ಆಗಿ 3400 ಬೇಕಂತ ಕೂತೀವಿ. ಲಾಸ್ಟಿಗೆ ಮತ್ತು ಚರ್ಚೆ ಆಯಿತು. ಚರ್ಚೆ ಆಗಿ ಲಾಸ್ಟ್ 3100 ರೂಪಾಯಿ ತೆಳಗೆ 1 ರೂಪಾಯಿ ಕೂಡ ಕಡಿಮೆ ಆಗಲ್ಲ. ಹಂಗೇನಾದರೂ 1 ರೂಪಾಯಿ ಕಡಿಮೆ ಆದರೆ ರೈತರು ನಮಗೆ ಕಬ್ಬು ಹೋರಾಟಗಾರನ ತೆಳಗೆ ಗೋರಿ ತೆಗೆದು ಮ್ಯಾಲಾದ ಹೋಗ್ತಾರೆ. ನೀವು ಇವತ್ತು ತಾಯಿಂದ್ರಿಗೆ ಗ್ಯಾರಂಟಿ ಕೊಡ್ತಾ ಇದ್ರಿ, ವರ್ಷಕ್ಕೆ 50,000 ಕೋಟಿ ರೂಪಾಯಿ ಹೋರಾಟ ಮಾಡಿಲ್ಲ ಕೊಡ್ತಾ ಇದ್ದೀರಾ. ನಾವು ಲಕ್ಷ ಜನ ಇಡೀ ರಾಜ್ಯದಲ್ಲಿ ಲಕ್ಷ ಜನ ಬೀದಿಗೆ ಬಂದಿದ್ದೀವಿ, ಕಬ್ಬು ಬೆಳೆಗಾರ ಬೀದಿಗೆ ಬಂದೀವಿ. ಗೌರ್ಮೆಂಟ್ಗೆ ರಾಜ್ಯ ಸರ್ಕಾರಕ್ಕೆ 5,000, ಒಂದು ಟನ್ನಿಗೆ 5,000 ಹೋಗುತ್ತೆ, ಕೇಂದ್ರ ಸರ್ಕಾರ ಹೋಗುತ್ತೆ. ನೀವೇನು ಮಾಡ್ತೀರಾ ಅದು ಗೊತ್ತಿಲ್ಲ. 1,000 ಕೋಟಿ ಆದರೂ ಕೊಟ್ಟು ರೈತರನ್ನ ಕಾಪಾಡ್ಬೇಕಂತೇಳಿ ಮುಖ್ಯಮಂತ್ರಿಗೆ ಒತ್ತಾಯ ಮಾಡಿದಾಗ 3100 ರೂಪಾಯಿ ಘೋಷಣೆ ಆಯಿತು. ಆಮೇಲೆ ಇವತ್ತು ಆ 3100 ರೂಪಾಯಿ ಆದಿದ್ದು ಇಡೀ ರಾಜ್ಯವ್ಯಾಪಿ ಇರ್ತಕ್ಕಂಥ ಎಲ್ಲ ಕಬ್ಬು ಬೆಳೆಗಾರರಿಗೆ ಕೂಡ ಲಾಭ ಆಯಿತು. ಅದು 50 ರೂಪಾಯಿ ಸರ್ಕಾರ ಕೊಡ್ತಕ್ಕಂಥದ್ದು ರಾಜ್ಯವ್ಯಾಪಿ ಕಬ್ಬು ಬೆಳೆಗಾರರಿಗೆ. ನೋಡ್ರಿ, ಇಲ್ಲಿ 2700 ರೂಪಾಯಿ ಇದ್ದಿದ್ದು. ನಿನ್ನೆ ಕಾರ್ಖಾನೆಯವ್ರು, ಕೆಲವು ಕಾರ್ಖಾನೆಯವ್ರು ಬಂದು ನಿನ್ನೆ ನಾನು ಕೂಡ ಬೆಳಿಗ್ಗೆ ಶುಗರ್ ಕಮಿಷನರ್ಗೆ ಮಾತಾಡಿದೆ, ನನಗೆ ಹೆಲ್ತ್ ಸರಿ ಇಲ್ಲ, ನಾನು ಬರುವಂಥ ಇದ್ದಕ್ಕೆ ಬೇರೆ ಕಾರ್ಯಕ್ರಮ ಇದ್ದು, ಆದರೂ ನಮ್ಮ ಇಲ್ಲಿರ್ತಕ್ಕಂಥ ಬಾಳೆಗಾರ ನೀವು ಅಧ್ಯಕ್ಷರು ಬರಲೇಬೇಕು, ಇಲ್ಲೂ ಕೂಡ ರೈತರನ್ನ ರಕ್ಷಣೆ ಮಾಡಬೇಕು. ನಾವೆಲ್ಲ ಹಿಂಗೆ 2700 ತಗೋ ಅಂತಂದ್ರೆ ನನಗೆ ಭಯಂಕರ ಆಯ್ತಪ್ಪ, ಅಲ್ಲಿದ್ದು 10,000 ಜನ ಕೊಡೋದು ಬೇಡ, ನನಗೆ ಇಲ್ಲೂ ಕೂಡ ಬೆಲೆ ನಿಗದಿ ಆಗೋದು ಮುಖ್ಯ ಅಂತೇಳಿ ನಾನು ಕೂಡ ಬಂದೆ. ಬರೋದ್ನ ಕಮಿಷನರ್ ನಾನು ನಿನ್ನ ಬೆಳಿಗ್ಗೆ ಮಾತಾಡಿದೆ, ಅಲ್ಲಿ ಏನು ರಿಕ್ವೈರಿ ಇದೆ ಅವ್ರಿಗೆ ಯಾರು 10.15 ಇದ್ದಾರೆ ಅವ್ರಿಗೆಲ್ಲ ಘೋಷಣೆ ಮಾಡತ್ತೇಳಿ. ನೀನು ಬಹುಶಃ DD ಅವ್ರ ಪುಟ್ಟಿಗೆ ಬಂದು ಎಷ್ಟು 3160 ರೂಪಾಯಿ ಅವರು ಘೋಷಣೆ ಮಾಡಿದ್ದಾರೆ, 150 ರೂಪಾಯಿ ಅಂತ ಘೋಷಣೆ ಮಾಡಿದ್ದಾರೆ. ಇವತ್ತು ಈ ರೇಟು ಯಾಕಂತಂದ್ರೆ 450 ರೂಪಾಯಿ ಇವತ್ತು ಪರ್ಕಾಯಿತು, 460 ರೂಪಾಯಿ ಇವತ್ತೇನು ಗುರ್ಲಾಪುರ ಐತಿಹಾಸಿಕ ಚಳವಳಿ ನಿಮ್ಮೆಲ್ಲರ ಮೀಡಿಯಾ ದೇವರುಗಳಿಂದ ಶಕ್ತಿಯಿಂದ ಇಡೀ ನಾಡಿನ ಎಲ್ಲ ರೈತಪರ ಸಂಘಟನೆಗಳು, ಕನ್ನಡ ಪರ ಸಂಘಟನೆಗಳು, ದಲಿತ ಪರ ಸಂಘಟನೆ, ನ್ಯಾಯವಾದಿಗಳು, ವಿದ್ಯಾರ್ಥಿಗಳು, ಇಡೀ ಎಲ್ಲ ನಾಡಿನ ಪರಮ ಪೂಜ್ಯರು ಶಶಿಕಾಂತ್ ಗುರುಜಿ ಅವರ ನೇತೃತ್ವ ನೀಡಿದ ಹೋರಾಟದಲ್ಲಿ ಇಡೀ ರಾಜ್ಯದ ಕಬ್ಬು ಬೆಳೆಗಾರರಿಗೆ ರಕ್ಷಣೆ ಆಗ್ತಕ್ಕಂಥದ್ದು ಪ್ರಾರಂಭ ಆಗೈತಿ. ಇದು ಐತಿಹಾಸಿಕ. ಈಗ ಇಲ್ಲಿರ್ತಕ್ಕಂಥ ಏನು ಇವತ್ತು 150, 3150, 60 ಕೊಡ್ತಾ ಇದ್ದಾರೆ. ಈ ರೀತಿ ಸುಮಾರು ಏನು 6 ಕಾರ್ಖಾನೆಗಳು ಇದಾವು, ಯಾದಗಿರಿ ಇರ್ಬೋದು, ಎಲ್ಲ ಕಾರ್ಖಾನೆಗಳು ಕೂಡ ಕಡ್ಡಾಯವಾಗಿ ಈ ನಮ್ಮ 3300 ರೂಪಾಯಿ ಇದೆ. ಆದರೂ ಕೂಡ ಇಲ್ಲಿ ರಿಕವರಿ ಆದ ಇದ ಅಂತೇಳಿ ರೈತರಿಗೆ ಗಲಾಟೆ ಮಾಡಿಸೋದು ಬೇಡ. ಈ ಸಲ ಮತ್ತೆ ಹೋರಾಟ ಮಾಡೋಣ. ಇಲ್ಲಿ ಕೂಡ ರಿಕವರಿ ಕಬ್ಬು ಹೆಚ್ಚಾಗಬೇಕಾಗಿದೆ ಅನ್ನುವಂಥ ಆರೋಪಗಳು ಮಾಡ್ತಾ ಇದ್ದಾರೆ. ಈಗಾಗಲೇ 86 ನಮ್ಮ ಭಾಗದಲ್ಲಿ ಕಬ್ಬು ಇದೆ, ಕೋಲಾರ ಇಲ್ಲೇ ಇದೆ, ಸಾಕಷ್ಟು ಒಂದು ಬದಲಾವಣೆ ಮಾಡ್ಬೋದು. ಈ ಉಳಿದ ಕಾರ್ಖಾನೆ ರೇಣುಕಾ ಶುಗರ್ ಇರ್ಬೋದು, ಉಗಾರ್ ಕಾರ್ಖಾನೆ ಇರ್ಬೋದು, ಇವರು ಕೂಡ ಉಡಾಪಿತನ ಮಾಡ್ದ ಕಬ್ಬು ನಾವೆಲ್ಲ ಬೆಳಿಲಿಕ್ಕೆ ಒಂದೇ ಖರ್ಚು ಬರುತ್ತೆ. ಇವತ್ತು ಈ ಗುಲ್ಬರ್ಗಾದಾಗಿರಲಿ, ಬೆಳೆ ಕರ್ನಾಟಕ ತುಂಬ ಒಂದೇ ಕಬ್ಬು ಬೆಳೆಯಕ್ಕೆ ಬರ್ತೈತಿ. ಏನು 3160 ರೂಪಾಯಿಯನ್ನು ಘೋಷಣೆ ಮಾಡಿರಿ. ಇವತ್ತು 6 ಕಾರ್ಖಾನೆಗಳು 3160 ರೂಪಾಯಿ ಕೊಟ್ಟನೇ ಚಾಲೂ ಮಾಡಬೇಕು. ಇವತ್ತು ಈ ಕಬ್ಬು ಬೆಳೆಗಾರರ ಐತಿಹಾಸಿಕ ಚಳವಳಿಯಿಂದ ಇವತ್ತು 450 ರೂಪಾಯಿ, 100 ಟನ್ ಬೆಳೆಯಂಗೆ 45,000 ರೂಪಾಯಿ, 1000 ಟನ್ ಬೆಳೆಯಂಗೆ 4.5 ಲಕ್ಷ ರೂಪಾಯಿ. ಇವತ್ತೇನು ಗುರ್ಲಾಪುರದಲ್ಲಿ ನಡೀತಕ್ಕಂಥ ಒಂದು ಐತಿಹಾಸಿಕ ಹೋರಾಟ, ಅದಕ್ಕೆಲ್ಲರೂ ಬೆಂಬಲದಿಂದ ಇವತ್ತು ಇಡೀ ಕಬ್ಬು ಬೆಳೆಗಾರ ಜಾಗೃತ ಆಗಿರು. ಮುಖ್ಯಮಂತ್ರಿ ಅವರು ಕೂಡ ಕಬ್ಬು ಬೆಳೆಗಾರರ ಒಂದು ಅರ್ಜೆಂಟ್ ಸಭೆಯನ್ನು ಕರಿಬೇಕಾಗೈತಿ. ತಾವು ಕೂಡ ಲೇಟ್ ಮಾಡಬೇಡ್ರಿ. ಇವತ್ತು ತೂಕದಲ್ಲಿ ಕೂಡ ಮೋಸ ಆಗ್ತಾ ಇದೆ. ಇವತ್ತು ನಾವು ಆ ಬೆಲೆ ನಿಗದಿ ಮಾಡಿ ತೂಕದಲ್ಲಿ ಮೋಸ ಆಗಕೈತ್ರಿ, ಏನು ಮಾಡಕ್ಕೆ ಸಾಧ್ಯತೆ?
ಎಲ್ಲ ಇದು ತೂಕದಲ್ಲಿ ಮೋಸ ಮುಂಚೆಯಿಂದ ನಡೀತಾ ಇದೆ.
ಅದನ್ನು ಕೂಡ
ನಿಮ್ಮ ರೈತರು ಆರೋಪ ಮಾಡ್ತಾರೆ, ಬಟ್ ಅದು ಕಡಿವಾಣ ಹಾಕೋದಕ್ಕೆ ಏನು?
ಅದೇ ಕಡಿವಾಣ ಹಾಕೋಕ್ಕೆ ನಾನು ಎಲ್ಲ ಕಂಡುಹಿಡಿದಿದ್ದೀವಿ. ಕಂಪ್ಯೂಟರ್ ಅನ್ನುವಂಥದ್ದು ಏನೋ ಅವ್ರು ಮಾಡ್ತಾ ಇದ್ದಾರೆ, ಆ ಕಂಪ್ಯೂಟರನ್ನು ಸೀಸ್ ಮಾಡಿಸ್ತಕ್ಕಂಥ ಪ್ರಾರಂಭ ಮಾಡಿದ್ದೀವಿ. ಡಿಜಿಟಲ್ ಕಾಟ ಮಾಡಿದ್ದಾರೆ, ಅದು ಡಿಜಿಟಲ್ ಕಾಟ ಹಿಂದಿಂಥ ಕಂಪ್ನಿನೇ ಇರಬೇಕು ಅನ್ನುವಂಥದ್ದು ಇದೆ. ಈಗಾಗಲೇ ಇಲ್ಲಿ ರೇಣುಕಾ ಶುಗರ್ದವ್ರು ಕಟ್ಟಿದ್ದಾರೆ, ಅವರು ಒಳ್ಳೆ ಕಂಪ್ನಿ ಕಟ್ಟಿದ್ದಾರೆ, ಅವರಲ್ಲಿ ತೂಕದಲ್ಲಿ ಆ ಕಂಪ್ಯೂಟರ್ನೇ ಇಟ್ಟಿಲ್ಲ. ಈ ರೀತಿ ಎಲ್ಲ ಕೂಡ ರಾಜ್ಯದಲ್ಲಿ ಈಗ ನಾವು ಅದನ್ನು ಅದಕ್ಕಾಗಿ ಮುಖ್ಯಮಂತ್ರಿ ಅವ್ರ ಜೊತೆ ಸಭೆ ಮಾಡ್ತಾ ಇದ್ದೀವಿ. ಈಗ ಒಂದು 4-6 ದಿವಸದಲ್ಲಿ
ಈಗ ಕಲಬುರಗಿಯಲ್ಲಿ ಉಗಾರ್ ಶುಗರ್ ಆಗಿರ್ಬೋದು, ಜೊತೆಗೆ ರೇಣುಕಾ, ಇಲ್ಲೂ ಕೂಡ ಅವ್ರು ರೇಟಿಗೆ ಒಪ್ಪಿಲ್ಲ.
ಅದೇ ಅವ್ರು ರೇಟ್ ಒಪ್ಪಿಲ್ಲ, ಅವರು ರಿಕವರಿ ಹೇಳ್ತಾ ಇದ್ದಾರೆ, ಅದು ಅವ್ರ ತಪ್ಪು. ಯಾಕಂದ್ರೆ ಇದೇ ಕಬ್ಬು ಬೆಳೆದು ಇಲ್ಲಿ 10.15, 20 ರಿಕವರಿ ಕೊಟ್ಟವ್ರದಾರು. ತಾವು ರಿಕವರಿ ಕಡಿಮೆ ಕೊಟ್ಟಿರತ್ತಂದ್ರೆ ನಿಮಗೂ ಬುದ್ಧಿ ಬರ್ಬೇಕು. ಯಾಕಂದ್ರೆ 5-6 ವರ್ಷದಿಂದ ರೈತರು ಸುಲಿಗೆ ಮಾಡಿದ್ರಿ, ಏನು ಪುಕ್ಕಟ ಬಿಟ್ಟಿ ಕೊಡತ್ರಿ. 5-6 ವರ್ಷದಿಂದ 100-100 ರೂಪಾಯಿ ಕೊಡ್ಬೋದಾಗಿಲ್ಲ, ನಿಮ್ ಕರ್ಣೆ ಇಲ್ಲ, ಬಾಯಿ ಪಡಕ್ ರಗಡೆ ಉತ್ಪಾದನೆ ಮಾಡ್ತೀರಿ.
ಈಗ ಅವರು ಒಪ್ಕೊಳ್ಳೋಕೆ ರೆಡಿ ಇಲ್ಲ. ಈಗ ಮುಂದೆ ಏನು ಅಂತ ಈಗ ರೈತರು ಏನು ಮಾಡ್ತಾರೆ?
ಒಪ್ಕೊಳಕ್ ರೆಡಿ ಇಲ್ಲ ಅಂದ್ರೆ ಇವತ್ತು ಯಾರ 3150 ರೂಪಾಯಿ ಕೊಡ್ತಾ ಇದ್ರೆ 60 ರೂಪಾಯಿ ಕೊಡ್ತಾರೆ, ಇಲ್ಲಿ ಕಬ್ಬು ಕಳಿಸ್ತಾರೋ, ಚಾಲೂ ಇರ್ತಾವ. ಅವ್ರಿಗೆ ಬೇಕಪ್ಪ ಲಾಭ ಆಕೈತಿ ಅಂದ್ರೆ ಚಾಲೂ ಮಾಡಬೇಕು, ಅವ್ರಿಗೆ ಕೊಡ್ಲೇಬೇಕು. ಯಾಕಂದ್ರೆ 5-6 ವರ್ಷದಿಂದ ಲೂಟಿ ಮಾಡಿದಾರೆ ಅವ್ರು. 55 ರೂಪಾಯಿ ರೈತರಿಗೆ ಜಾಸ್ತಿ ಕೊಡ್ಬೋದಾಗಿತ್ತು, ಲಾಭದಾಗ ಎಂದೂ ಕೊಟ್ಟಿಲ್ಲ ನಮ್ಗೆ. ಬಾಯಿ ಪಡಕ್ ಲಾಭ ಕೊಡ್ಬೇಕು 75% ಅದು ಕಾನೂನು ಐತೆ, ಇತಿಹಾಸದಾಗ ಕೊಟ್ಟಿಲ್ಲ ಅವ್ರ. ಈ ಕಾರ್ಖಾನೆ ಮಾಲೀಕರ ನಮ್ಮ ರೈತರನ್ನ ಉದ್ಧಾರ ಮಾಡೋಕ್ಕಾಗಿ ಕಾರ್ಖಾನೆ ಕಟ್ಟಿಲ್ಲ. ಇವತ್ತೇನ ಒಂದು ರೈತ ಶಕ್ತಿ ಆಯ್ತು, ಜನಾಂದೋಲನ ಕಾರ್ಯಕ್ರಮ ಆಯ್ತು ರಾಜ್ಯದಾಗ. ನೀವು ಮೀಡಿಯಾ ದೇವರಿಂದ ಇವತ್ತು ಸರ್ಕಾರನ ಕಣ್ತಕ್ಕಂಥ ಕೆಲಸ ಆಯ್ತು, ಕಾರ್ಖಾನೆ ಮಾಲೀಕರು ತೆಗಿಸ್ರಿ. ಅದಕ್ಕಾಗಿ ಎಚ್ಚೆತ್ತು ಇವತ್ತ ರೈತರಿಗೆ 300-400 ರೂಪಾಯಿ ರಾಜ್ಯವ್ಯಾಪಿ ಲಾಭ ಆಗ್ತಕ್ಕಂಥದ್ದಾಗಿ ಇನ್ನೂ ಕೂಡ ಮುಂದೆ ಬಿಡುದಿಲ್ಲ. ಈಗ ನಾವು ಹಠ ಹಿಡಿಬಾರ್ದು, ಕಬ್ಬುಗಳು ಕೂಡ ಬೆಳೆದ್ ನಿಂತಿದಾವೆ, ಅದು ಹಾಳಾಗಬಾರ್ದು ಅನ್ನೋದಕ್ಕಾಗಿ 3300 ರೂಪಾಯಿ ಮುಗಿಸ್ಕೊಂಡಿದ್ದೀವಿ ನಾವು ಬೆಳೆ.
ಇವು ಎರಡು ಫ್ಯಾಕ್ಟ್ರಿ ವಿಚಾರಕ್ಕೆ ಬಂದ್ರೆ.